Hi hello friends, welcome to Vaishnavi kitchen vlogs. Friends ನೋಡ್ರಿ, ಇದು ನವರಾತ್ರಿ ಹಬ್ಬದಾಗಿಂದ ಲಾಗ್ ಸ್ವಲ್ಪ ಲೇಟ್ ಆತ್ರಿ ಅಪ್ಲೋಡ್ ಆಗೋದು, ಸ್ವಲ್ಪ ಬ್ಯುಸಿ ಇದೆ. ಹಾಗಾಗಿ ಇದು ನವರಾತ್ರಿಯ 7ನೇ ದಿನದ ಒಂದು ಲಾಗ್ ಆಗಿರ್ತೈತ್ರಿ. ಯಥಾ ಪ್ರಕಾರ ನಾವು ಪೂಜೆನ ಮುಗಿಸ್ಕೊಂಡು, ಅಂದ್ರೆ ಬನ್ನಿ ಮರದ ಪೂಜೆನ ಮುಗಿಸ್ಕೊಂಡು ಇವಾಗ ನಾವು ಕರಿಯಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಕರಿಯಮ್ಮ ದೇವಸ್ಥಾನದ ಎರಡೂ ದೇವಸ್ಥಾನಗಳ ಮಹಾಮಂಗಳಾರತಿನ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಹೋಗಿ ಏನಂದರೆ ಡೈಲಿ ರೂಟೀನ್ ಸ್ಟಾರ್ಟ್ ಆಯಿತು. ಮತ್ತು ಏನಪ್ಪ ಅಂತ ಹೇಳಿದರೆ, ಇವತ್ತು ನಾನು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ನಿಮಗೆಲ್ಲ ಕರ್ಕೊಂಡು ಹೋಗ್ತೀನಿ ರೀ. ಭಾಳ ಅಂದ್ರೆ ಭಾಳ ವಿಶೇಷ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ನಿಮ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿನ ಕೊಡ್ತೀನಿ. ಇವಾಗ ಮಧ್ಯಾಹ್ನ ಆಗೈತ್ರಿ, ಆಲ್ಮೋಸ್ಟ್ ಮಧ್ಯಾಹ್ನ ಟೈಮಿಗೆ ಹೊಂಟೇವು ನಾವು. ಸಾಯಂಕಾಲ ಮತ್ತು ನಮ್ಮದು ಸ್ವಲ್ಪ ಏನಂದ್ರೆ ಪ್ರೋಗ್ರಾಮ್ಸ್ ಇರ್ತಾವೆ, ಹಾಗಾಗಿ ಮಧ್ಯಾಹ್ನ ನಾವು ಹೋಗಿ ಬರೋಣ, ಮತ್ತು ರಶ್ಶೂ ಕಡಿಮೆ ಇರ್ತೈತೆ ಅಂತ ಹೇಳಿ ನಾವು ಮಧ್ಯಾಹ್ನ ಹೊಂಟೇವು ನೋಡ್ರಿ. ನಂದು ಮತ್ತು ನನ್ನ ಮಗಳದ ಔಟ್ಫಿಟ್. ಇವಾಗ ನಾವು ಬಂದೀವಿ ಧಾರವಾಡ ಒಳಗೆ ಕಿಲ್ಲಾ ದುರ್ಗಾದೇವಿ ದೇವಸ್ಥಾನ ಅಂತ ಹೇಳಿ, ಭಾಳ ಪವರ್ಫುಲ್ ಅಂತಲೇ ಹೇಳ್ಬೋದು. ಈ ಧಾರವಾಡನಾಗ ಏನಂದ್ರೆ ಬಸ್ ಸ್ಟ್ಯಾಂಡ್ ಕಡೆ ಬಂದು ಕಿಲ್ಲಾ ದುರ್ಗಾದೇವಿ ದೇವಸ್ಥಾನ ಅಂತ ಹೇಳಿದ್ರೆ ಯಾರಾದರೂ ಹೇಳ್ತಾರ್ರಿ. ಇದು ಭಾಳ ಹಳೆಯ ಕಾಲದ ದೇವಸ್ಥಾನ ಆಗಿರ್ತೈತಿ. ಇದು ಚಾಲುಕ್ಯರ ಕಾಲದಿಂದನೂ ಇರುವ ದೇವಸ್ಥಾನ ರೀ. ಭಾಳ ಹಳೆಯ ವರ್ಷದ, ಒಂದು ಸುಮಾರು 1000 ವರ್ಷನ ಅಂತಲೇ ಹೇಳ್ತಾರ. ಇದರ ಹೊರಾಂಗಣ ನೋಡ್ರಿ ಎಷ್ಟು ಮಸ್ತ್ ಐತಿ, ಎಷ್ಟು ವಿಶಾಲವಾಗೈತಿ, ನೋಡಿದ್ರನ ಗೊತ್ತಾಗ್ತೈತಿ ಭಾಳ ಹಳೆಯ ಕಾಲದ ಅಂತ ಹೇಳಿ. ನಾನು ನವರಾತ್ರಿ ಒಳಗಿಂದ ಲಾಗ್ ಆಗಿರೋದ್ರಿಂದ ಇಲ್ಲಿ ನೋಡ್ರಿ 9 ದಿನನೂ ಪ್ರಸಾದದ ಏನಂದ್ರೆ ವ್ಯವಸ್ಥೆ ಇರ್ತೈತಿ ನೋಡ್ರಿ. ಇದಾಗಿರ್ತೈತಿ, ಪೆಂಡಾಲ್ ಎಲ್ಲ ಹಾಕ್ಸಿ ಮಾಡ್ಯಾರಿ. ಅಂದ್ರೆ ಸಾಯಂಕಾಲ ಟೈಮಿಗೆ ಇರ್ತೈತಿ ನೋಡ್ರಿ. ಹಳೆಯ ಕಾಲದ ಮನೆಗಳನ್ನು ಇಲ್ಲಿ ಅದಾವು. ಮತ್ತು ನಾವಿಲ್ಲಿ ಏನಾದರೂ ಪೂಜಾ ಐಟಮ್ಸನ್ನು ತೊಗೊಳ್ಬೋದು, ಇಲ್ಲೆಲ್ಲ ಇದಾವು. ಮತ್ತು ದೇವರಿಗೆ ಉಡಿ ತುಂಬಬೇಕಾಗತ್ತೆ ರೀ, ಆ ಉಡಿ ಸಾಮಾನೂ ಇದಾವು. ನಾನು ಹೆಂಗೂ ಬಂದೀನಿ, ಇವಾಗನ ಉಡಿ ತುಂಬಿ ಹೋದ್ರಾತಂತ ಹೇಳಿ, ಅಂದ್ರೆ ಮಡ್ಲಕ್ಕಿನ ಕೊಟ್ಟು ಹೋದ್ರಾತ ದೇವಿಗೆ ಅಂತ ಹೇಳಿ ಬಂದೀನಿ. ಇಲ್ಲೇ ಎಲ್ಲ ಥರದ ಪೂಜಾ ಐಟಮ್ಸು ಸಿಗ್ತಾವ್ರಿ, ಇಲ್ಲೇನ ನಾವು ತೊಗೊಳ್ಬೋದು. ನೀವು ಮನೆಯಿಂದಾದರೂ ತೊಗೊಂಡು ಬರ್ಬೋದು. ಹಾಗಾಗಿ ನಾನು ಇಲ್ಲೇನೆ ತೊಗೊಂಡೆ, ನಾನು ಮನೆಯಿಂದ ಏನೂ ರೆಡಿ ಮಾಡ್ಕೊಂಡು ಬಂದಿರಲಿಲ್ಲ. ಹಾಗಾಗಿ ಇಲ್ಲಿನ ಉಡಿ ಸಾಮಾನೆಲ್ಲ ಸಿಕ್ತು, ಇಲ್ಲಿನ ತೊಗೊಂಡೆ. ಮತ್ತು ಇಲ್ಲಿಯ ಒಂದು ವಿಶೇಷತೆ ಐತ್ರಿ, ಅದನ್ನು ಕೂಡ ಹೇಳ್ತೀನಿ ನಾನು. ಇವಾಗ ನೋಡ್ರಿ, ಇಲ್ಲಿ ದೇವಸ್ಥಾನಕ್ಕೆ ದೇವರ ಪೂಜೆ ಸಾಮಾನು ಮತ್ತು ಉಡಿ ಸಾಮಾನೆಲ್ಲ ತೊಗೊಂಡು ನಾನು ದೇವ್ರ ಕಡೆ ಹೊಂಟೇನಿ. ಬರ್ರಿ. ನೋಡ್ರಿ, ಇಲ್ಲಿ ವಿಶಾಲವಾದ ಆಲದ ಮರನೂ ಇದಾವು, ನೋಡೋಕೆ ಎಷ್ಟು ಚಂದ ಅನ್ನಿಸ್ತೈತ್ರಿ. ನಾನು ನನ್ನ ಮಗಳು ಹೊಂಟೇವಿ ಈಗ ದೇವಸ್ಥಾನದ ಒಳಗಡೆ. ಮತ್ತು ಇಲ್ಲಿ ವಿಶೇಷತೆ ಅಂತ ಹೇಳಿದ್ನಲ್ರಿ, ಇಲ್ಲಿ ನೋಡ್ರಿ ನಿಂಬೆ ಹಣ್ಣಿನ ದೀಪನ ಹಚ್ಬೇಕಂತ.
ಸುಮಾರು ಒಂದು ಏನಂದ್ರೆ 16 ವಾರಗಳವರೆಗೂ ಇದನ್ನು ಹಚ್ಚಿದ್ರಂತೂ ಭಾಳ ಚಲೋ ಅಂತ. ಇವಾಗ ನಾವು ಫಸ್ಟ್ ಟೈಮ್ ಬಂದೇವ್ರಿ. 2 ದೀಪ ಅಂದ್ರೆ ಒಂದು ನಿಂಬೆ ಹಣ್ಣಿಂದ 2 ದೀಪನ ಹಚ್ಬೇಕಂತ್ರಿ ಫಸ್ಟ್ ಟೈಮ್ ಬಂದ್ರೆ. ಅಂದ್ರೆ ಈ ಒಂದು ನಿಂಬೆಹಣ್ಣು ತೊಗೊಂಡು ಅದ್ರ ಒಳಗಿಂದ ರಸ ಎಲ್ಲಾನು ತೆಗೆದು ಏನಪ್ಪ ಅಂತ ಹೇಳಿದ್ರೆ ಅದನ್ನು ಉಲ್ಟಾ ಮಾಡಿ ದೀಪನ ಮಾಡ್ಬೇಕ್ರಿ. ನಿಂಬೆಹಣ್ಣಿನ ದೀಪ ಮಾಡಿ ಅದ್ರೊಳಗೆ ತುಪ್ಪದ ದೀಪನಾದರೂ ಹಚ್ಬೋದು ಅಥವಾ ನಾವು ಎಣ್ಣೆ ಹಾಕಿ ದೀಪನಾದರೂ ಹಚ್ಬೋದು. ಈ ಥರ ನಾವು ಮಂಗಳವಾರ ಶುಕ್ರವಾರ ಈ ಥರ ಎರಡೆರಡು ದೀಪನ ಜಾಸ್ತಿ ಮಾಡ್ಕೊತ ಹೋಗ್ಬೇಕಂತ್ರಿ. ಅಂದರೆ ಇವತ್ತು 2 ದೀಪ ಹಚ್ಚಿವಿ, ನೆಕ್ಸ್ಟ್ ನಾವೀಗ ಮಂಗಳವಾರ ಶುಕ್ರವಾರ ಬಂದರೆ ಇನ್ನೆರಡು ದೀಪನ ಜಾಸ್ತಿ ಅಂದ್ರೆ 2 ನಿಂಬೆ ಹಣ್ಣಿಂದು. ಹಾಗೆ ನೆಕ್ಸ್ಟ್ ನಾವು ಬಂದಾಗ 3 ನಿಂಬೆಹಣ್ಣು ಅಂದ್ರೆ 6 ದೀಪ ಆಗ್ತಾವೆ. ಈ ಥರ ನಾವು 16 ದೀಪನ ಹಚ್ಬೇಕಂತ ಇಲ್ಲಿಯ ವಿಶೇಷ ಅಂತಲೇ ಹೇಳ್ಬೋದ್ರಿ. ಇದು ನಾವು ನಿಂಬೆಹಣ್ಣಿನ ದೀಪ ಅಂದ್ರೆ ನಾವು ಏನು ಬೇಡ್ಕೊಂಡ್ರು ಇಲ್ಲಿ ದೀಪ ಹಚ್ಚಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಅದು ಖಂಡಿತವಾಗ್ಲೂ ಏನಂದ್ರೆ ಹಾಗೇ ಆಗುತ್ತಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನವರಾತ್ರಿ ಒಳಗೆ ರೀ ಡೈಲಿ ಒಂದೊಂದು ಥರ ಅಲಂಕಾರ ಮಾಡ್ತಾರೆ ದೇವಿಗೆ. ಒಂದು ದಿನ ಹೂವಿನ ಅಲಂಕಾರ ಆಗಿರ್ಬೋದು, ಹಣ್ಣಿನ ಅಲಂಕಾರ ಆಗಿರ್ಬೋದು, ಈ ಥರ ಭಾರಿ ಚಂದ ಚಂದ ಮಾಡಿರ್ತಾರೆ ರೀ. ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ. ನವರಾತ್ರಿ ಒಳಗೆ ದೇವಿಯ ದರ್ಶನ ಮಾಡೋಕೆ ಭಾಳ ಖುಷಿ ಆಗ್ತೈತಿ. ನಾವು ಇವತ್ತು ಬಂದೀವಿ ರೀ. ಇವತ್ತು ಹಣ್ಣಿನ ಅಲಂಕಾರ ಮಾಡಿದ್ರೆ ಭಾಳ ಖುಷಿ ಆಯ್ತು ನಂಗೆ ನೋಡಿ. ನೀವು ಕೂಡ ನೋಡ್ರಿ, ಈ ದೇವಿಯ ದರ್ಶನನ ಮಾಡ್ಕೊರಿ. ಯಾರೆಲ್ಲ ಬಂದಿಲ್ಲ ಒಂದು ಸಾರಿ ಇಲ್ಲಿ ಬಂದು ದೇವಿಯ ಆಶೀರ್ವಾದ ತಗೊಂಡು ಹೋಗ್ರಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನು ಫಸ್ಟ್ ಟೈಮೇ ಇಲ್ಲಿ ಬಂದೀನಿ ರೀ. ನೋಡ್ರಿ ದೇವಿ ಎಷ್ಟು ಚಂದ ಕಾಣಕತ್ತಾಳಂದ್ರೆ ಭಾಳ ಖುಷಿ ಆಗ್ತೈತಿ ಈ ದೇವಿ ನೋಡಿ. ಏನಪ್ಪ ಅಂತ ಹೇಳಿದ್ರೆ ನಾವು ಏನು ಬೇಡ್ಕೋಬೇಕು ಅನ್ನೋದು ನೆನಪಾರೋಗ್ಬಿಡ್ತೈತಿ ದೇವಿನ ನೋಡಿದ್ರೆ, ಅಷ್ಟು ಚಂದ ಕಾಣತ್ತಾಳ. ಇಲ್ಲಿ ನೋಡ್ರಿ ನಾನು ಉಡಿ ಸಾಮಾನೆಲ್ಲ ತಂದಿದ್ನಲ್ರಿ ದೇವಿಗೆ, ಉಡಿನ ತುಂಬಿ ಮತ್ತೆ ಪ್ರಸಾದನ ತಗೊಂಡು ನಾವು ಹೊರಗಡೆ ಬಂದ್ವಿ. ಇದು ನೋಡ್ರಿ ಎಷ್ಟು ರಶ್ ಇದ್ರೂ ಆರಾಮಾಗಿ ದರ್ಶನ ಆಯ್ತು, ಭಾಳ ಖುಷಿ ಆಯ್ತು. ಇದು ಹೊರಗಡೆ ಇದ್ದ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ನೋಡಿದ್ರೆ ಗೊತ್ತಾಗ್ತೈತ್ರಿ. ಅಪೋಸಿಟ್ ಎಲ್ಲ ನೋಡ್ರಿ, ಗೋಡೆ ಎಲ್ಲ ನೋಡಿದ್ರೆ ಹಳೆ ಕಾಲದ ಭಾಳ ಚಲೋ ಅನ್ನಿಸ್ತೈತಿ. ಇಷ್ಟ ಹಳೆ ಕಾಲದ ದೇವಸ್ಥಾನ ನಾವು ಈಗೂ ನೋಡ್ಬೋದಂದ್ರೆ ಖುಷಿ ಆಗುತ್ತೆ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋಸ್ನ ಮೊದಲೇ ನೋಡ್ಬೋದು. ಇಲ್ಲಿ ನೋಡ್ರಿ ಎಲ್ಲರೂ ಹಚ್ಚಾಕತ್ತಾರ ನಿಂಬೆಹಣ್ಣಿನ ದೀಪನ ಈ ಕಟ್ಟಿ ಮೇಲೆ. ನಾವು ಇಲ್ಲೇನೆ ಹಚ್ಚಿ ಅಂದ್ರೆ ಆರತಿನ ಮಾಡಿ ದೇವ್ರಿಗೆ ಏನು ಬೇಡ್ಕೊಳ್ಳೋದಿರ್ತೈತಲ್ರಿ ಎಲ್ಲನೂ ಬೇಡ್ಕೊಳ್ಬೋದು. ಇವಾಗ ಹೊರಗಡೆ ನೋಡ್ರಿ, ಇಲ್ಲೇ ನವಗ್ರಹ ದೇವಸ್ಥಾನ ಆಗಿರ್ಬೋದು, ಮತ್ತು ಏನಂದ್ರೆ ನಾಗಪ್ಪನ ಕಟ್ಟೆ ಆಗಿರ್ಬೋದು, ಎಲ್ಲ ಥರದ ದೇವಸ್ಥಾನಗಳನ್ನು ನಾವಿಲ್ಲಿ ಹೊರಗಡೆ ನೋಡ್ಬೋದು. ಇಲ್ಲಿಯ ಹಳೆ ಶಿಲಾ ಶಾಸನಗಳನ್ನು ನೋಡ್ಬೋದು ರೀ ನಾವು.
ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು. ಇಲ್ಲಿ ಬಂದ ಕಿಲ್ಲಾ ದುರ್ಗಾದೇವಿ ದೇವಸ್ಥಾನ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ನೋಡ್ರಿ, ಇಲ್ಲಿ ಗೋಡೆ ಒಂಥರ ಏನಂದ್ರೆ ಕೋಟೆಯನ್ನು ನೋಡ್ದಂಗೆ ಆಗ್ತೈತಿ, ಆ ಥರ ಡಿಫ್ರೆಂಟ್ ಆಗೈತ್ರಿ. ನೀವು ಕೂಡ ಬರ್ರಿ, ಯಾರು ಬಂದಿಲ್ಲ ಒಂದ್ಸರಿ ಬಂದು ದೇವಿ ದರ್ಶನನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.